ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ನನ್ನ ಆತ್ಮೀಯರೂ ಹೌದು. ಅವರು ನಾವು ಕಾಂಗ್ರೆಸ್ನಲ್ಲಿ ಬಹುದಿನಗಳ ಕಾಲ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವರು. ವಿದ್ಯಾರ್ಥಿ ಜೀವನದಿಂದಲೂ ಕೂಡ ನಾವೆಲ್ಲರೂ ಸಂಪರ್ಕದಲ್ಲಿದ್ದವರು. ಇವತ್ತು ಈ ರಾಜ್ಯದಲ್ಲೇ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಕನಸು ಕಾಣುತ್ತಿದ್ರೆ ನಮ್ಮದೇನೂ ಅಭ್ಯಂತರ ಇಲ್ಲ. ಅವರು ಕೂಡ ಮುಖ್ಯಮಂತ್ರಿ ಆಗಬೇಕು, ಬೇಡ ಅನ್ನೋರಿಲ್ಲ. ಆದರೆ ಬಿಜೆಪಿಯಿಂದ ಥ್ರೆಟ್ ಕಾಲ್ ಬಂದಿತ್ತು. ನಾನೇನಾದರೂ ಆವತ್ತೇ ಒಪ್ಪಿದ್ದಿದ್ರೆ ನೀನು ಜೈಲಿಗೆ ಹೋಗ್ತೀಯಾ, ಇಲ್ಲ ಬಿಜೆಪಿಗೆ ಬಂದ್ರೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು ಅಂತೇಳಿ ನಿನ್ನೆ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಅವರು ಹೇಳ್ಕೊಂಡಿರ್ತಕ್ಕಂಥದ್ದು ಭವಿಷ್ಯ ಇದು ಒಂದು ಸುಳ್ಳಿನ ಕಟ್ಟುಕತೆ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆಂತಂದ್ರೆ ಅದು ಒಂದು ಸಮಯ ಥ್ರೆಟ್ ಕಾಲ್ ಆಗಿದ್ರೆ ಆ ಥ್ರೆಟ್ ಕಾಲನ್ನು ಅವ್ರು ಏನು ಮಾಡಬಹುದಾಗಿತ್ತು? ಇಮ್ಮಿಡಿಯೇಟ್ಲಿ ಕಂಪ್ಲೇಂಟ್ ಕೊಟ್ಟು ಯಾರು ಮಾಡಿದ್ರು ಅನ್ನೋದನ್ನ, ಹೇಗೆ ಬಂತು ಅನ್ನೋದನ್ನ ಅವ್ರು ಹೇಳಬೇಕಾಗಿತ್ತು. ಸತ್ಯ ಹೊರಗಡೆ ಬರ್ತಿತ್ತು. ಅಥವಾ ನಿಜವಾಗಿಯೂ ಇವ್ರಿಗೆ ಯಾರಾದರೂ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಮುಖಂಡರುಗಳು ಈ ರೀತಿ ಮಾತಾಡಿದ್ರ ಅವ್ರು ಹೇಳ್ಬೇಕು. ಥ್ರೆಟ್ ಕಾಲ್ಗೇನೆ ನಾನು ಮುಖ್ಯಮಂತ್ರಿ ಆಗ್ತಿದ್ದೆ ಹೋಗಿದ್ದಿದ್ರೆ ಅಂದ್ರೆ ಇದು ಒಂದು ರೀತಿಯ ಆಭಾಸ, ಅವರ ನಾಯಕತ್ವಕ್ಕೆ ಗೌರವ ಬರ್ತಕ್ಕಂಥ ಕೆಲಸ ಅಲ್ಲ. ಆದ್ರಿಂದಾಗಿ ಇದು ಕಾಂಗ್ರೆಸ್ ಪಕ್ಷವನ್ನ ಬ್ಲಾಕ್ ಮೈಲ್ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಮುಖ್ಯಮಂತ್ರಿ ಆಸೆ ಇಟ್ಕೊಂಡಿರೋರು ಹಲವು ತಂತ್ರಗಳನ್ನು ಹೂಡ್ತಕ್ಕಂಥದ್ದು ಸಹಜ. ಇದು ಭಾರತೀಯ ಜನತಾ ಪಕ್ಷದ ಮೇಲೆ ಅಪಾದನೆ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ಗೆ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಬ್ಲಾಕ್ ಮೈಲ್ ಮಾಡ್ತಾ ಇದ್ದಾರೆ ಅಂತ ನನಗಾದರೂ ಅನಿಸುತ್ತೆ.
ಸರ್, ಕನ್ನೇರಿ ಸ್ವಾಮೀಜಿಗಳನ್ನ ಬಿಜಾಪುರಕ್ಕೆ ಬರೋದಕ್ಕೆ DC ಬರದೇ ಇರೋ ರೀತಿಯಲ್ಲಿ DC ಆದೇಶ ಮಾಡ್ತಾರೆ.
ಈ ಸರ್ಕಾರ ಬೇಡದಕ್ಕೆಲ್ಲ ಬಾಯಿ ಮಾಡ್ತದೆ, ಸಾಮಾನ್ಯ ಜನರ ಬಾಯಿ ಮುಚ್ಚಿಸ್ತದೆ.
ಯಾರು ಸಮಾಜದ ಜೊತೆಯಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡ್ತಾರೋ ಅಂಥವರಿಗೆ ಸಂಪೂರ್ಣ ನಿರ್ಬಂಧ ಇರ್ತಕ್ಕಂಥದ್ದು, ಅವರ ಬಾಯಿ ಮುಚ್ಚಿಸ್ತಕ್ಕಂಥದ್ದು, ಅವರ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಬೇಕಾಗಿಲ್ಲ. DC ಅವರು ಸ್ವಯಂ ಪ್ರೇರಿತರಾಗಿ ಮಾಡಿರ್ತಕ್ಕಂಥ ಕೆಲಸ ಅಲ್ಲ, ಇದು ಸರ್ಕಾರವೇ ಈ ರೀತಿಯ ತಂತ್ರಗಾರಿಕೆಗಳನ್ನು ಮಾಡ್ತಾ ಇರತಕ್ಕಂಥದ್ದು. ಇದು ಸರಿಯಾದ ಕ್ರಮ ಅಲ್ಲ. ಆದರೆ ಇದು ಸರ್ಕಾರ, ಮೊಂಡು ಸರ್ಕಾರ, ಆ ಕಾರಣದಿಂದ ಏನನ್ನು ಬೇಕಾದರೂ ಮಾಡ್ತದೆ.
ಶೋಭಾ ಕರಂದ್ಲಾಜೆ ಅವರು ಹೇಳಿದ್ದಾರೆ, ನಾವು ಸ್ವಾಮೀಜಿ ಪರವಾಗಿ ನಿಲ್ತೇವೆ, ನಾನೇ ಸ್ವಾಮೀಜಿ ಜೊತೆಯಲ್ಲಿ ಹೋಗ್ತೇನೆ, ಯಾರು ಬಂಧಿಸ್ತಾರೋ ಬಂಧಿಸ್ಲಿ, ಎಷ್ಟು ದಿನ ಜೈಲಲ್ಲಿ ಇರ್ತಾರೋ ಇರ್ತಾರೆ ಅಂತ.
ನೋಡಿ, ಅವರು ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ, ಸ್ವಾಮೀಜಿಯನ್ನು ಯಾಕೆ ಅಲ್ಲಿ ಆ ರೀತಿ ತಡೀತಾರೆ, ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅಂಥ ಸಂದರ್ಭ ಬಂದು ಅವರು ಉತ್ತಮ ಕಾರ್ಯ ಮಾಡ್ತಕ್ಕಂಥ ಅವರ ಆಗಿ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ನಾವು ಕೂಡ ನಿಲ್ತೇವೆ ಅಂತಕ್ಕಂಥ ಮಾತನ್ನು ನಾನು ಕೂಡ ಹೇಳಬಲ್ಲೆ.
ಸರ್, ಈಗ
Issue divert.
RSS ಚಟುವಟಿಕೆಯನ್ನು ನಿರ್ಬಂಧ ಮಾಡಬೇಕನ್ನುವಂತ ಒಂದು ಪತ್ರದ ಜೊತೆಗೆ ಸರ್ಕಾರಿ ಅಧಿಕಾರಿಗಳು RSS ಚಟುವಟಿಕೆ ಭಾಗವಹಿಸಬಾರದು ಅನ್ನುವಂಥ ಎರಡನೇ ಪತ್ರವನ್ನ, ನಿರ್ಬಂಧ ಪತ್ರವನ್ನ ಪ್ರಿಯಾಂಕ್ ಖರ್ಗೆ ಬರೆದಿದ್ರು. ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿ ಸಂಘಟನೆಗಳು, ಖಾಸಗಿ ವ್ಯಕ್ತಿಗಳು ಯಾವುದೇ ಚಟುವಟಿಕೆ ನಡೆಸೋದಕ್ಕೆ ಅನುಮತಿ ಕಡ್ಡಾಯ ಅನ್ನುವಂಥ ತೀರ್ಮಾನವನ್ನ ಸಚಿವ ಸಂಪುಟ ತಗೊಂಡಿದೆ.
ನಾನು ಒಂದು ಮಾತನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ರಾಜಕೀಯೇತರ ಸಂಘಟನೆಗಳಲ್ಲಿ ಯಾವುದೇ ಅಧಿಕಾರಿಗಳಿರ್ಬೋದು, ಸಾಮಾನ್ಯ ಜನರಿರ್ಬೋದು, ಭಾಗವಹಿಸಲಿಕ್ಕೆ ಕಾನೂನಿನಲ್ಲಿ ಅಡೆತಡೆ ಇಲ್ಲ. ರಾಜಕೀಯ ಚಟುವಟಿಕೆಗಳನ್ನು ಹೊರತುಪಡಿಸಿ ಅಧಿಕಾರಿಗಳು ಯಾವುದೇ ಸಂಘಟನೆಗಳ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು ಅನ್ನೋದು ಕಾನೂನಿನಲ್ಲಿದೆ.
ಮಾತಾಡಬೇಡ.
ಈ ಸರ್ಕಾರ ಅಥವಾ ಅದರ ಸಚಿವರು ಅವಿವೇಕತನ ಪ್ರದರ್ಶನ ಮಾಡಿ ಈ ಕಾನೂನುಗಳಿಗೂ ಮೀರಿದ ಸರ್ಕಾರ ನಮ್ಮದು ಅಂತೇಳಿ ತೋರ್ಪಡಿಸಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಇತಿಮಿತಿಯಲ್ಲಿದಂಗೆ ಆಡ್ತಾ ಇರ್ತಕ್ಕಂಥ ಈ ಸರ್ಕಾರಕ್ಕೆ ಕಾನೂನಿನ ಇತಿಮಿತಿಯನ್ನ ಯಾರಾದರೂ ತೋರಿಸ್ಕೊಡ್ಬೇಕಾಗಿದೆ. ಆ ಕೆಲಸವನ್ನು ಮಾಡ್ತಾರೆ. ಅವರು RSS ಅನ್ನ ಬಗ್ಗೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಬಹಳ ಜನರಿಗೆ ಗೊತ್ತಿರೋದಿಲ್ಲ. ಇವತ್ತು ಅಭಿವೃದ್ಧಿ ಇಲ್ಲ, ಜನರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಆಗಿದೆ, ಅದಕ್ಕೆ ಹಣ ಕೊಡಲಿಕ್ಕೆ ಹಣ ಇಲ್ಲ, ರಸ್ತೆ ಗುಂಡಿಗಳನ್ನು ಮುಚ್ಚಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಮಳೆ ಬಂದಾಗ ನಗರ ಪ್ರದೇಶಗಳಲ್ಲಿ ಜನ ಮನೆಗಳಿಗೆ ಮಲಗೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ನೀರುಗಳು ತುಂಬಿದೆ. ಇಂಥ ಎಲ್ಲ ಪರಿಸ್ಥಿತಿಯಲ್ಲಿ ಈಗಾಗಲೇ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ ಸೇರಿ ಥ್ರೆಟ್ ಮಾಡಿದ್ದಾರೆ, ನೀವು ಈ ರೀತಿ ನಮಗೆ ಸವಲತ್ತುಗಳನ್ನು ಕೊಡಲೇ ಹೋದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ. ಅದಕ್ಕೂ ಕೂಡ ಹೋಗೋರೆಲ್ಲ ಹೋಗಲಿ ಅಂತೂ ಹೇಳ್ತಿದ್ದಾರೆ. ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೂಗಲ್ನವರು ಇಲ್ಲಿ ಬರಬೇಕಾಗಿದ್ದವರು ಇವಾಗಲೇ ಇದಕ್ಕೆ ಹೋಗಿದ್ದಾರೆ ಆಂಧ್ರ ಪ್ರದೇಶಕ್ಕೆ. ಆದ್ದರಿಂದ ಎಲ್ಲ ಕರ್ನಾಟಕದಲ್ಲಿ ಸರಿ ಇಲ್ಲ ಅಂತಕ್ಕಂಥದ್ದು ಎದ್ದು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಇದರ ಬಗ್ಗೆ ಚರ್ಚೆನೇ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೆಲವು ಅವಿವೇಕಿ ಸಚಿವರುಗಳು, ವಿವೇಕವುಳ್ಳವರು ಏನು ಮಾಡ್ತಾರೆ, ತಮಗೆ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ಮಾಡಿ ಜನರಿಂದ ಪ್ರಶಂಸೆಯನ್ನ ಪಡೀತಾರೆ. ಅವಿವೇಕಿಗಳಾದರೆ ತಮ್ಮ ಕೆಲಸವನ್ನು ತಾವು ಮಾಡಲಾರ್ದೆ ಬೇರೆ ಬೇರೆ ಕಡೆಗೆ ಡೈವರ್ಟ್ ಮಾಡ್ತಕ್ಕಂಥ, ಮನಸ್ಸುಗಳನ್ನು ಬೇರೆ ಕಡೆಗೆ ಎಳೆಯತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಈ ಸರ್ಕಾರ ಕೂಡ ಆ ಮಂತ್ರಿಗಳಿಗೆ ಅದೇ ರೀತಿಯ ಪದವಿಗಳನ್ನು ಕೊಟ್ಟಿದೆ. ಕೆಲವರು ಹೇಳ್ತಾರೆ ಈಗಾಗಲೇ ಟ್ರಾನ್ಸ್ಫರ್ ಮಾಡೋಕ್ಕೆ ಒಬ್ಬ ಸಚಿವರು, ಅದನ್ನು ಟ್ರಾನ್ಸ್ಫರ್ ಸಚಿವರು ಅಂತ ಹೇಳಿದ್ದಾರೆ. ಅವರು ಮೈಸೂರು ಕಡೆಯವರು, MLCಗಳೊಬ್ಬರು ಟ್ರಾನ್ಸ್ಫರ್ ಸಚಿವರು, ಅವ್ರ ಗಮನಕ್ಕೆ ಬರದೆ ಟ್ರಾನ್ಸ್ಫರೇ ಆಗಂಗಿಲ್ಲ. ಇನ್ನೊಬ್ಬರು ಗೊಂದಲದ ಸಚಿವರು, ಬರೀ ಅವರ ಡಿಪಾರ್ಟ್ಮೆಂಟ್ ಬಿಟ್ಟು ಬರೀ ಗೊಂದಲ ಸೃಷ್ಟಿ ಮಾಡು, ವಿಷಯಗಳನ್ನು ಡೈವರ್ಟ್ ಮಾಡು, ಆರಾಮಾಗಿ ಕುಳಿತಿರು, ಸರ್ಕಾರ ಏನಾದರೂ ಮಾಡ್ಕೊಂಡೋಗ್ಲಿ. ಹೀಗೆ ಇನ್ನು ಕೆಲವರು ಬಾಯಿ ಬಡ್ಕ ಸಚಿವರು, ಲೋಟ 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 ಅಂತ ಬಡ್ಕೊಳ್ತಾನೇ ಇರ್ತಾರೆ ಅವರು. ಹೀಗೆ ಒಂದು 4-5 ಜನರ ಟೀಮ್ ಮಾಡಿ ಇವತ್ತು ಡೈವರ್ಟ್ ಮಾಡ್ತಕ್ಕಂಥ, ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಮೈಗಳ್ಳತನದ ಸರ್ಕಾರ ಇದು ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಸರ್, ಈಗ 33 ಮಾರ್ಕ್ಸ್ ಪಡೆದ್ರೆ ಪಾಸು ಅನ್ನುವಂಥ ಶಿಕ್ಷಣ ಇಲಾಖೆ.
ನೋಡದೆ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು 33% ತಗೊಂಡ್ರೆ ಇನ್ನು ಮೇಲೆ ಪಾಸು ಅಂತ ಹೇಳಿದ್ದಾರೆ. ಕಳೆದ ಬಾರಿ ಏನು ಮಾಡಿದ್ರು, ರಿಸಲ್ಟ್ ಜಾಸ್ತಿ ಬರಲಿಲ್ಲ, ಅದಕ್ಕೆ 20% ಗ್ರೇಸ್ ಮಾರ್ಕ್ ಕೊಟ್ಬಿಟ್ರು. ಒಂದಷ್ಟು ರಿಸಲ್ಟ್ ಬಂತು, ಅವರ ಕಾಲರನ್ನ ಅವರೇ ಎಳ್ಕೊಂಡು ಖುಷಿ ಪಟ್ಕೊಂಡ್ರು. ಈಗ ನೋಡಿ ಎಷ್ಟರ ಮಟ್ಟಿಗೆ ಈ ಎಜುಕೇಶನಲ್ ಸ್ಟ್ಯಾಂಡರ್ಡ್ ಕಡಿಮೆ ಆಗಿದೆ ಅಂದ್ರೆ, ಈಗ 20% ಗ್ರೇಸ್ ಮಾರ್ಕು, 33% ತಗೊಂಡ್ರೆ ಪಾಸು. 80 ಮಾರ್ಕ್ಗೆ ವಿದ್ಯಾರ್ಥಿ ಪರೀಕ್ಷೆ ಬರೆದ್ರೆ ಅವನು ಕೇವಲ 13 ಮಾರ್ಕ್ ತಗೊಂಡ್ರೆ ಪಾಸ್. ಕಾಂಗ್ರೆಸ್ನ ಸ್ಟ್ಯಾಂಡರ್ಡ್ ಎಲ್ಲಿಗೆ ಹೋಗಿದೆ ಅಂತಂದ್ರೆ, ಈ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ನ ಸ್ಟ್ಯಾಂಡರ್ಡ್ ಬಹಳ below the line, poverty line ಅಂತಾರಲ್ಲ, ಮೊದಲಿಂದ ಹೇಳ್ತಿದ್ರಲ್ಲ, below poverty line, above poverty line ಅಂತ. ಈಗ ಇದ್ರದ್ದು ಅಷ್ಟೇ, ಕಾಂಗ್ರೆಸ್ದು ಕೂಡ ಬಿಲೋ ಲೈನಲ್ಲಿದೆ. ಹಾಗೆ ಅವರ ಎಜುಕೇಶನ್ ಲೆವೆಲ್ಲು ಕೂಡ, ಅವರ ಮೆದುಳು ಅವರ ತಲೆಯಲ್ಲಿ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ಬಂಗಾರಪ್ಪನವರ ಹೆಸರಿದೆ, ಮಧು ಬಂಗಾರಪ್ಪನವರ ಪಕ್ಕದಲ್ಲಿ. ಬಂಗಾರಪ್ಪನವರಿಗೆ ಈ ರಾಜ್ಯದಲ್ಲಿ ಬಹಳ ಗೌರವ ಮತ್ತು ಅವರ ಬಗ್ಗೆ ತನ್ನದೇ ಆದ ಅವರು ಮಾಡಿರ್ತಕ್ಕಂಥ ಕಾರ್ಯಗಳು ಇವತ್ತಿಗೂ ಅಚ್ಚಳಿಯದೆ ಉಳಿದಿದೆ. ಬಡವರ ಮಕ್ಕಳು, ಬಡವರು ಕೂಲಿಗೋದ್ರೆ ಮಕ್ಕಳನ್ನು ಕೂಡ ಅವ್ರ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಹೇಗಾದರೂ ಮಾಡಿ ಅವರ ಮಕ್ಕಳನ್ನು ಶಾಲೆಗೆ ಬರೆಸಬೇಕು ಅಂತೇಳಿ ಅವರ ಕಾಲದಲ್ಲಿ ಒಂದು ಮಗುವನ್ನ ಶಾಲೆಗೆ ಬಿಟ್ಟು ಹೋದ್ರೆ ದಿನಕ್ಕೆ 1 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಆದ್ರೆ ಅವರ ಮಗ ಯಾಕೆ ಈ ರೀತಿ ಮಾಡಿದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ಎಜುಕೇಶನ್ ಬಗ್ಗೆ ಕಾಳಜಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ತಂದೆಗೆ ತದ್ವಿರುದ್ಧವಾಗಿ ಇವರು ನಡ್ಕೊಳ್ತಿದ್ದಾರೆ. ಎಜುಕೇಶನ್ ಸ್ಟ್ಯಾಂಡರ್ಡ್ ಅನ್ನ ಕಾಂಗ್ರೆಸ್ ಲೆವೆಲ್ಗೆ ತಂದಿಟ್ಟು ಬಿಟ್ಟಿದ್ದಾರೆ. ಕಾಂಗ್ರೆಸ್ಸು ಡೆಪಾಸಿಟ್ ಕಳ್ಕೊಳ್ತಾ ಇದ್ದಿದ್ದು ಇಡೀ ದೇಶದಲ್ಲಿ. ನಮ್ಮ ವಿದ್ಯಾರ್ಥಿಗಳು, ಮಕ್ಕಳು ಕೂಡ ಅವರು ಉತ್ತಮವಾಗಿ ಬೆಳೀಬೇಕು, ಅವರಿಗೆ ಮತ್ತಷ್ಟು ಅವರು ವಿಷಯಗಳನ್ನು ತಿಳ್ಕೊಳ್ಬೇಕು, 60%, 70%, 80% ತಗೊಳ್ಬೇಕು. ಈಗ ನೋಡಿ, CBSE ಇದರಲ್ಲೆಲ್ಲ SCSC CBSE ಅಲ್ಲಿ, ICSE ಅಲ್ಲಿ ಯಾವ ಮಟ್ಟಕ್ಕೆ ತಗೊಳ್ತಾರೆ ಅಂತಂದ್ರೆ 80, 90, 100 ಮಾರ್ಕ್ ತಗೊಳ್ತಾರೆ. ಆದ್ರೆ ಇಲ್ಲಿ ನೋಡಿ 33 ಮಾರ್ಕ್ಗೆ ಇವರೇ ಫಿಕ್ಸ್ ಮಾಡಿಬಿಟ್ರೆ, 20% ನೀವು ಗ್ರೇಸ್ ಮಾರ್ಕ್ ಕೊಟ್ಬಿಟ್ರೆ 13% ಅಂದಮೇಲೆ 13%ಗೆ ಬರೆದು ಉತ್ತೀರ್ಣರಾಗಿಬಿಟ್ರೆ ಒಬ್ಬ ವಿದ್ಯಾರ್ಥಿ ಮತ್ತೆ ಯಾವ ಸ್ಟ್ಯಾಂಡರ್ಡ್ ಇರ್ಬೋದು? ಅದಕ್ಕೆ ಏನಂತಂದ್ರೆ ಎಲ್ಲರೂ ದಡ್ರಾಗೆ ಬದುಕಬೇಕು, ಕಾಂಗ್ರೆಸ್ನವ್ರ ಥರನೇ ಅವರು ಇರಬೇಕು. ಆವಾಗ ವೋಟ್ ಬ್ಯಾಂಕ್ ನಮ್ಮದು ಸೇಫ್ ಆಗಿರ್ತದೆ. ಈ ಥಿಂಕಿಂಗ್ ಅಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇದೆ.